ಜಿಲ್ಲೆಯಲ್ಲಿ ರಸ್ತೆ ನಿಯಮಗಳನ್ನು ಉಲ್ಲಂಘಿಸುವ ಪ್ರವೃತ್ತಿ ಹೆಚ್ಚುತ್ತಿರುವುದರಿಂದ ಅಪಘಾತಗಳ ಸಂಖ್ಯೆಯು ಗಣನೀಯವಾಗಿ ಏರಿಕೆಯಾಗಿದ್ದು, ರಾಜ್ಯ ಮಟ್ಟದಲ್ಲಿ ಹಾಸನ ಜಿಲ್ಲೆ ರಸ್ತೆ ಅಪಘಾತಗಳಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ ಅಂತ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಿಳಿಸಿದ್ದಾರೆ. ಅಪಘಾತಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ನಾಗರಿಕರು ಜಾಗೃತಿ ವಹಿಸಿ ರಸ್ತೆ ನಿಯಮಗಳನ್ನು ಪಾಲಿಸಬೇಕು ಅಂತ ಮನವಿ ಮಾಡಿ, ರಸ್ತೆ ಸುರಕ್ಷೆ ಜೀವನದ ರಕ್ಷೆ ಧ್ಯೇಯವಾಕ್ಯದೊಂದಿಗೆ ಆಯೋಜಿಸಿದ್ದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಉದ್ಘಾಟಿಸಿ, ವಾಹನ ಚಾಲಕರು ಹೆಲ್ಮೆಟ್ ಧರಿಸಬೇಕು, ಸೀಟ್ ಬೆಲ್ಟ್ ಬಳಕೆ ಅನಿವಾರ್ಯ, ಮದ್ಯಪಾನ ಹಾಗೂ ಅತಿವೇಗ ನಿಯಂತ್ರಿಸಲು ಎಚ್ಚರಿಕೆಯಿಂದ ಚಾಲನೆ ನಡೆಸಬೇಕು ಅಂತ ಹೇಳಿದರು. ಅಪಘಾತಗಳು ತಪ್ಪಿಸಲು ಸಾರ್ವಜನಿಕರ ಸಹಕಾರ ಅತ್ಯವಶ್ಯವಾಗಿದೆ ಅಂತ ಜಿಲ್ಲಾಧಿಕಾರಿ ಲತಾಕುಮಾರಿ ಅವರು ಕರೆಯನ್ನ ನೀಡಿದರು.
ಜನ ಮರಣ ಹೊಂದಿದ್ದಾರೆ. ಟೋಟಲ್ ಆಕ್ಸಿಡೆಂಟ್ಸ್ ಎಷ್ಟು ಗೊತ್ತಾ? ಅಪಘಾತಗಳಾಗಿರೋದು ಸಾವಿರದ ಇನ್ನೂರ ಎಂಟು. ನಾವು ಅಂದ್ಕೊಂಡ್ವಿ ಅಟ್ಲೀಸ್ಟ್ ಈ ವರ್ಷ ಆದರೂ ಕಮ್ಮಿ ಆಗ್ತದೆ ಇಪ್ಪತ್ತೈದನೇ ಸಾಲಿನಲ್ಲಿ, ಕಮ್ಮಿ ಆಗಲಿಲ್ಲ. ಈ ವರ್ಷ ಅಂದರೆ ಇಪ್ಪತ್ತೈದು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಇನ್ನೂರ ಅರವತ್ತು ಜನ ಮರಣ ಹೊಂದಿದ್ದಾರೆ. ಅಂದರೆ ಅಷ್ಟು ಕುಟುಂಬಗಳು ನರಳಿದ್ದಾರೆ ಮತ್ತು ಅಷ್ಟು ಕುಟುಂಬಗಳು ಒಡೆದು ಹೋಗಿವೆ ಅಂತ. ಅವರ ಒಬ್ಬ ಹಿರಿಯರನ್ನ ಕಳ್ಕೊಂಡು, ಪ್ರೀತಿ ಪಾತ್ರದ ಆದವರನ್ನ ಕಳ್ಕೊಂಡು, ತಮ್ಮ ನೆಚ್ಚಿನ ಒಂದು ಸಂಗಾತಿಗಳನ್ನ ಕಳ್ಕೊಂಡು ಅವರು ಅನುಭವಿಸುವ ನೋವು ಇದೆಯಲ್ಲ, ಕುಟುಂಬಗಳೇ ಹಾಳಾಯಿತು. ತಂದೆ ಮಕ್ಕಳು ಅನಾಥರಾಗ್ತಾರೆ, ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಕಳ್ಕೊತಾರೆ. ಹಾಗಾಗಿ ಆಕ್ಸಿಡೆಂಟ್ಸ್ ಎಷ್ಟು ಗೊತ್ತಾ? ಹೋದ ವರ್ಷ ಇಪ್ಪತ್ತೈದನೇ ಸಾಲಿನಲ್ಲಿ ಆಗಿರೋದು ಕೇವಲ ಒಂದು ದಿನದ ಹಿಂದಿನವರೆಗೂ ಹೇಳ್ತವೆ ಸಾವಿರದ ಮುನ್ನೂರ ಇಪ್ಪತ್ತೆಂಟು. ಅಂದರೆ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಇತ್ತು ಅದಕ್ಕಿಂತ ಇನ್ನೂ ಜಾಸ್ತಿ ಆಗಿದೆ. ಅಂದರೆ ಅಪಘಾತಗಳು ಕಮ್ಮಿ ಆಗ್ತಾ ಇಲ್ಲ, ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಮತ್ತೆ ಏನು ಮಾಡಬೇಕು?
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸೌರಭ್ ಕುಮಾರ್, ಲೋಕೋಪಯೋಗಿ ಇಲಾಖೆಯ ಕಾರ್ಯಪಾಲಕ ಇಂಜಿನಿಯರ್ ಹಾಗೂ ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಗಿರೀಶ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಂಚೇಗೌಡ, ಹಿರಿಯ ಮೋಟಾರ್ ತಪಾಸಣಾಧಿಕಾರಿ ಯಶವಂತ್, ಎಸ್ಎಸ್ ಪಾಷಾ ಹಾಗೂ ಹಿರಿಯ ಪತ್ರಕರ್ತ ರವಿ ನಾಕ್ಲಗೂಡು ಉಪಸ್ಥಿತರಿದ್ದರು.